ಅಧ್ಯಾಯ-2 ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ. ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಅಂತ್ಯದಲ್ಲಿ ಮರಾಠರು ಮತ್ತು ಬ್ರಿಟಿಷರ ಮಧ್ಯೆ ಸಾಲ್ಬಾಯಿ ಒಪ್ಪಂದವಾಯಿತು. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವನು ಲಾರ್ಡ್ ವೆಲ್ಸ್ಲಿ. ಪಂಜಾಬ್ನನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿಕೊಂಡ ಗವರ್ನರ್ ಜನರಲ್ ಲಾರ್ಡ್ ಡಲ್ಹೌಸಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಯನ್ನು ಜಾರಿಗೆ ತಂದವನು ಲಾರ್ಡ್ ಡಲ್ಹೌಸಿ. ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳನ್ನು ವಿವರಿಸಿ. ಮೊದಲನೇ ಆಂಗ್ಲೋ ಮರಾಠ ಯುದ್ಧವು 1775ರಿಂದ 1782 ಮರಾಠ ಸಾಮ್ರಾಜ್ಯದ ಆಂತರಿಕ ಕಲಹಗಳು ಮತ್ತು ಬ್ರಿಟಿಷರ ವಿಸ್ತರಣಾ ಆಕಾಂಕ್ಷೆಗಳಿಂದಾಗಿ ಸಂಭವಿಸಿತು. ಮುಖ್ಯ ಕಾರಣಗಳು ಹೀಗಿವೆ. ಮರಾಠರ ಆಂತರಿಕ ಕಲಹಗಳು. ಪೇಶ್ವೆ ಮಾಧವರಾವ್ ನಿಧನದ ನಂತರ ಅವರ ಚಿಕ್ಕಪ್ಪ ರಘುನಾಥರಾವ್ ರಘೋಬ ಪೇಶ್ವೆ ಸ್ಥಾನಕ್ಕೆ ಹಕ್ಕನ್ನು ಪ್ರತಿಪಾದಿಸಿದನು. ಆದರೆ ಮರಾಠ ನಾಯಕರು ನಾರಾಯಣರಾವ್ ಅವರ ಪುತ್ರ ಮಾಧವರಾವ್ II ನನ್ನು ಬೆಂಬಲಿಸಿದರು. ರಘುನಾಥರಾವ್ ಬ್ರಿಟಿಷರ ಸಹಾಯ ಕೋರಿದ್ದು ಯುದ್ಧಕ್ಕೆ ಪ್ರಮುಖ ಕಾರಣವಾಯಿತು. ಸೂಕ್ಷ್ಮ ರಾಜಕೀಯ ಪರಿಸ್ಥಿತಿ. ರಘುನಾಥರಾವ್ ಬ್ರಿಟಿಷರೊಂದಿಗೆ ಸೂರತ್ ಒಪ್ಪಂದಕ್ಕೆ 1775 ಸಹಿ ಹಾಕಿದನು. ಈ ಒಪ್ಪಂದದ ಅಡಿಯಲ್ಲಿ ಬ್ರಿಟಿಷರು ರಘುನಾಥರಾವ್ಗೆ ಪೇಶ್ವೆ ಸ್ಥಾನ ಪಡೆಯಲು ಸಹಾಯ ಮಾಡಲು ಒಪ್ಪಿಕೊಂಡರು. ಬದಲಾಗಿ ಸಾಲ್ಸೆಟ್ ಮತ್ತು ಮೆಸ್ಸಿನ್ ಪ್ರದೇಶಗಳನ್ನು ಪಡೆದುಕೊಂಡರು. ಇದು ಮರಾಠರಿಗೆ ಒಪ್ಪಿಗೆಯಾಗಿರಲಿಲ್ಲ. ಬ್ರಿಟಿಷರ ವಿಸ್ತರಣಾ ನೀತಿ. ಬ್ರಿಟಿಷರು ಭಾರತದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಲು ಅವಕಾಶಗಳನ್ನು ಹುಡುಕುತ್ತಿದ್ದರು. ಮರಾಠರ ಆಂತರಿಕ ವಿವಾದಗಳು ಅವರಿಗೆ ಮರಾಠರ ವ್ಯವಹಾರಗಳಲ್ಲಿ ಮಧ್ಯಪ್ರವೇಶಿಸಲು ಮತ್ತು ತಮ್ಮ ರಾಜಕೀಯ ಹಾಗೂ ಆರ್ಥಿಕ ಪ್ರಭಾವವನ್ನು ವಿಸ್ತರಿಸಲು ಅವಕಾಶ ನೀಡಿತು. ಕಂಪನಿಯ ನಿರ್ಧಾರ. ಬಂಗಾಳದ ಬ್ರಿಟಿಷ್ ಕೌನ್ಸಿಲ್ ಸೂರತ್ ಒಪ್ಪಂದವನ್ನು ಅನೂರ್ಜಿತಗೊಳಿಸಲು ಪ್ರಯತ್ನಿಸಿತು ಮತ್ತು ಪುಣೆ ಮರಾಠರೊಂದಿಗೆ ಪುರಂದರ ಒಪ್ಪಂದಕ್ಕೆ 1776ರಲ್ಲಿ ಸಹಿ ಹಾಕಿತು. ಆದರೆ ಬಾಂಬೆ ಪ್ರೆಸಿಡೆನ್ಸಿಯು ಸೂರತ್ ಒಪ್ಪಂದಕ್ಕೆ ಬದ್ಧವಾಗಿತ್ತು. ಇದು ಬ್ರಿಟಿಷ್ ಅಧಿಕಾರಿಗಳ ನಡುವೆಯೇ ಗೊಂದಲ ಮತ್ತು ಸಂಘರ್ಷಕ್ಕೆ ಕಾರಣವಾಗಿ ಯುದ್ಧಕ್ಕೆ ದಾರಿ ಮಾಡಿಕೊಟ್ಟಿತು. ಸೈನ್ಯ ಪದ್ಧತಿಯ ನಿಬಂಧನೆಗಳಾವುವು? ವಿವರಿಸಿ. ಸಹಾಯಕ ಸೈನ್ಯ ಪದ್ಧತಿಯನ್ನು ಸಬ್ಸಿಡರಿ ಅಲಯನ್ಸ್ ಲಾರ್ಡ್ ವೆಲ್ಸ್ಲಿ 1798ರಲ್ಲಿ ಜಾರಿಗೆ ತಂದನು. ಇದು ಬ್ರಿಟಿಷರ ಆಳ್ವಿಕೆಯನ್ನು ಭಾರತದಲ್ಲಿ ವಿಸ್ತರಿಸಲು ಅತ್ಯಂತ ಪರಿಣಾಮಕಾರಿ ಸಾಧನಗಳಲ್ಲಿ ಒಂದಾಗಿತ್ತು. ಈ ಪದ್ಧತಿಯ ಪ್ರಮುಖ ನಿಬಂಧನೆಗಳು ಹೀಗಿವೆ. ಭಾರತೀಯ ರಾಜನು ಬ್ರಿಟಿಷ್ ಸೈನ್ಯದ ತುಕಡಿಯೊಂದನ್ನು ತನ್ನ ರಾಜ್ಯದಲ್ಲಿ ಕಡ್ಡಾಯವಾಗಿ ಇರಿಸಿಕೊಳ್ಳಬೇಕು. ಈ ಸೈನ್ಯದ ವೇತನ ಮತ್ತು ನಿರ್ವಹಣಾ ವೆಚ್ಚವನ್ನು ಸಂಬಂಧಪಟ್ಟ ರಾಜನೇ ಭರಿಸಬೇಕು. ಹಾಗೆ ಮಾಡಲು ಸಾಧ್ಯವಾಗದಿದ್ದರೆ ನಿರ್ದಿಷ್ಟ ಕಂದಾಯ ಪ್ರದೇಶವನ್ನು ಬ್ರಿಟಿಷರಿಗೆ ಬಿಟ್ಟುಕೊಡಬೇಕು.
ರಾಜನ ಆಸ್ಥಾನದಲ್ಲಿ ಒಬ್ಬ ಬ್ರಿಟಿಷ್ ರೆಸಿಡೆಂಟ್ ಅನ್ನು ನೇಮಿಸಿಕೊಳ್ಳಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ರಾಜನು ತನ್ನ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನು ನೇಮಿಸಿಕೊಳ್ಳುವಂತಿಲ್ಲ. ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ನ ಸಮ್ಮತಿ ಕಡ್ಡಾಯ. ಈ ನಿಬಂಧನೆಗಳಿಗೆ ಪ್ರತಿಯಾಗಿ ಕಂಪನಿಯು ಆ ರಾಜ್ಯಕ್ಕೆ. ಮೂರನೇ ಆಂಗ್ಲೋ ಮರಾಠ ಯುದ್ಧವನ್ನು ವಿವರಿಸಿ. ಮೂರನೇ ಆಂಗ್ಲೋ ಮರಾಠ ಯುದ್ಧವು 1817ರಿಂದ 1818 ಬ್ರಿಟಿಷರು ಮತ್ತು ಮರಾಠರ ನಡುವೆ ಅಂತಿಮ ಮತ್ತು ನಿರ್ಣಾಯಕ ಸಂಘರ್ಷವಾಗಿತ್ತು. ಇದು ಮರಾಠ ಸಾಮ್ರಾಜ್ಯದ ಸಂಪೂರ್ಣ ಪತನಕ್ಕೆ ಕಾರಣವಾಯಿತು. ಬ್ರಿಟಿಷರು ಮರಾಠ ಒಕ್ಕೂಟದ ಸದಸ್ಯರಾದ ಪೇಶ್ವೆ ಸಿಂಧಿಯಾ, ಹೋಳ್ಕರ್ ಮತ್ತು ಭೋಸ್ಲೆ ವಿರುದ್ಧ ಪ್ರತ್ಯೇಕವಾಗಿ ಹೋರಾಡಿದರು ಮತ್ತು ಅವರನ್ನು ಸೋಲಿಸಿದರು. ಖಡಕಿ ಕದನ 1817: ಪೇಶ್ವೆ ಬಾಜಿರಾವ್ II ಬ್ರಿಟಿಷರ ವಿರುದ್ಧ ನಿರ್ಣಾಯಕವಾಗಿ ಸೋತನು. ಮಯತ್ಪುರ ಕದನ 1817: ಹೋಳ್ಕರ್ ಪಡೆಗಳು ಬ್ರಿಟಿಷರಿಂದ ಭಾರೀ ಸೋಲನ್ನು ಅನುಭವಿಸಿದರು. ಸಿತಾಬುಲ್ದಿ ಕದನ 1817: ಭೋಸ್ಲೆ ಪಡೆಗಳು ಸೋಲನ್ನನುಭವಿಸಿದರು. ಕಾರಣಗಳು: ಮರಾಠರ ಸ್ವಾತಂತ್ರ್ಯದ ಆಕಾಂಕ್ಷೆ. ಸಹಾಯಕ ಸೈನ್ಯ ಪದ್ಧತಿಯ ಅಡಿಯಲ್ಲಿ ಬ್ರಿಟಿಷರಿಗೆ ಅಧೀನವಾಗಿರುವುದನ್ನು ಮರಾಠ ನಾಯಕರು ವಿರೋಧಿಸಿದರು. ಪಿಂಡರಿಗಳ ವಿರುದ್ಧ ಕಾರ್ಯಾಚರಣೆ. ಲಾರ್ಡ್ ಹ್ಯಾಸ್ಟಿಂಗ್ ಪಿಂಡರಿಗಳ ವಿರುದ್ಧ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದನು. ಈ ಪಿಂಡರಿಗಳು ಮರಾಠ ನಾಯಕರೊಂದಿಗೆ ಸಂಬಂಧ ಹೊಂದಿದ್ದರು ಎಂದು ಬ್ರಿಟಿಷರು ನಂಬಿದ್ದರು. ಪೇಶ್ವೆಯವರ ಆಕ್ರಮಣಕಾರಿ ನಡೆಯು. ಪೇಶ್ವೆ ಬಾಜಿರಾವ್ II ಬ್ರಿಟಿಷರ ವಿರುದ್ಧ ರಹಸ್ಯವಾಗಿ ಮೈತ್ರಿಗಳನ್ನು ಕಟ್ಟಲು ಪ್ರಯತ್ನಿಸಿದನು ಮತ್ತು ಬ್ರಿಟಿಷ್ ರೆಸಿಡೆಂಟ್ ವಿರುದ್ಧ ಪುಣೆಯಲ್ಲಿ ದಾಳಿ ನಡೆಸಿದನು. ಪರಿಣಾಮಗಳು: ಪೇಶ್ವೆ ಪದವಿಯ ನಿರ್ಮೂಲನೆ. ಪೇಶ್ವೆ ಪದವಿಯನ್ನು ಸಂಪೂರ್ಣವಾಗಿ ರದ್ದುಗೊಳಿಸಲಾಯಿತು. ಬಾಜಿರಾವ್ IIಗೆ ಪಿಂಚಣಿ ನೀಡಿ ಕಾನ್ಪುರದ ಬಳಿಯ ಬಿತ್ತೂರ್ಗೆ ಕಳುಹಿಸಲಾಯಿತು. ಮರಾಠ ಸಾಮ್ರಾಜ್ಯದ ಅಂತ್ಯ. ಮರಾಠ ಸಾಮ್ರಾಜ್ಯದ ಪ್ರದೇಶಗಳನ್ನು ಬ್ರಿಟಿಷ್ ಸಾಮ್ರಾಜ್ಯದೊಂದಿಗೆ ವಿಲೀನಗೊಳಿಸಲಾಯಿತು ಅಥವಾ ಸಹಾಯಕ ಸೈನ್ಯ ಪದ್ಧತಿಯ ಅಡಿಯಲ್ಲಿ ರಾಜರುಗಳನ್ನು ಅಧೀನಗೊಳಿಸಲಾಯಿತು. ಬ್ರಿಟಿಷರ ಸರ್ವೋಚ್ಚ ಅಧಿಕಾರ. ಈ ಯುದ್ಧವು ಬ್ರಿಟಿಷರು ಭಾರತದಲ್ಲಿ ಪ್ರಶ್ನಾತೀತ ಸರ್ವೋಚ್ಚ ಅಧಿಕಾರವನ್ನು ಸ್ಥಾಪಿಸಲು ಅವಕಾಶ ಮಾಡಿಕೊಟ್ಟಿತು. ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯು ಹೇಗೆ ಸಹಕಾರಿಯಾಯಿತು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಡಾಕ್ಟ್ರೈನ್ ಆಫ್ ಲ್ಯಾಪ್ಸ್ ಯನ್ನು ಲಾರ್ಡ್ ಡಲ್ಹೌಸಿ 1848ರಲ್ಲಿ ಜಾರಿಗೆ ತಂದನು. ಇದು ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ಅತ್ಯಂತ ಪ್ರಮುಖ ಮತ್ತು ಆಕ್ರಮಣಕಾರಿ ಸಾಧನವಾಗಿತ್ತು. ಇದು ಈ ಕೆಳಗಿನಂತೆ ಸಹಕಾರಿಯಾಯಿತು. ರಾಜ್ಯಗಳ ನೇರ ವಿಲೀನಕ್ಕೆ ಅವಕಾಶ. ಈ ನೀತಿಯ ಪ್ರಕಾರ ಒಬ್ಬ ಭಾರತೀಯ ಆಡಳಿತಗಾರನು ತನ್ನದೇ ಆದ ನೈಸರ್ಗಿಕ ಪುತ್ರ ಸಂತಾನವಿಲ್ಲದೆ ಮೃತಪಟ್ಟರೆ ಆ ರಾಜ್ಯವನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ನೇರವಾಗಿ ತನ್ನ ಆಳ್ವಿಕೆಗೆ ಸೇರಿಸಿಕೊಳ್ಳುತ್ತಿತ್ತು. ಆಡಳಿತಗಾರ ದತ್ತುಪುತ್ರನನ್ನು ಹೊಂದಿದ್ದರೂ ಸಹ ಅವನಿಗೆ ಉತ್ತರಾಧಿಕಾರದ ಹಕ್ಕು ಇರಲಿಲ್ಲ.
ಕಂದಾಯ ಮತ್ತು ಸಂಪನ್ಮೂಲಗಳ ಹೆಚ್ಚಳ. ವಿಲೀನಗೊಂಡ ರಾಜ್ಯಗಳ ಕಂದಾಯ ಮತ್ತು ಸಂಪನ್ಮೂಲಗಳು ನೇರವಾಗಿ ಬ್ರಿಟಿಷ್ ಖಜಾನೆಗೆ ಹರಿದು ಬರುತ್ತಿದ್ದವು. ಇದು ಕಂಪನಿಯ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಿತು. ರಾಜಕೀಯ ನಿಯಂತ್ರಣದ ವಿಸ್ತರಣೆ. ಈ ನೀತಿಯ ಮೂಲಕ ಬ್ರಿಟಿಷರು ಬೃಹತ್ ಪ್ರದೇಶಗಳನ್ನು ಯಾವುದೇ ಯುದ್ಧ ಮಾಡದೆ ಅಥವಾ ದೊಡ್ಡ ಸೈನ್ಯವನ್ನು ನಿಯೋಜಿಸದೆ ತಮ್ಮ ನಿಯಂತ್ರಣಕ್ಕೆ ತರಲು ಸಾಧ್ಯವಾಯಿತು. ಇದು ಭಾರತೀಯ ರಾಜಕೀಯ ನಕ್ಷೆಯಲ್ಲಿ ಬ್ರಿಟಿಷರ ಪ್ರಾಬಲ್ಯವನ್ನು ಹೆಚ್ಚಿಸಿತು. ಭಾರತೀಯ ಆಡಳಿತಗಾರರ ಶಕ್ತಿ ಕುಗ್ಗಿಸುವುದು. ಈ ನೀತಿಯು ಭಾರತೀಯ ಆಡಳಿತಗಾರರಲ್ಲಿ ಅಭದ್ರತೆಯನ್ನು ಸೃಷ್ಟಿಸಿತು ಮತ್ತು ಅವರ ಆನುವಂಶಿಕ ಹಕ್ಕುಗಳನ್ನು ಬ್ರಿಟಿಷರು ಸುಲಭವಾಗಿ ಕಸಿದುಕೊಳ್ಳಬಹುದು ಎಂಬುದನ್ನು ಸ್ಪಷ್ಟಪಡಿಸಿತು. ಇದರಿಂದ ಅವರ ಅಧಿಕಾರ ಮತ್ತು ಪ್ರಭಾವ ಕುಗ್ಗಿತು. ವಿರೋಧಕ್ಕೆ ಕಾರಣ. ಈ ನೀತಿಯು ಅನೇಕ ಭಾರತೀಯ ರಾಜರು ಮತ್ತು ಜನರಲ್ಲಿ ತೀವ್ರ ಅಸಮಾಧಾನವನ್ನು ಉಂಟುಮಾಡಿತು. ಇದು 1857ರ ಮಹಾ ದಂಗೆಗೆ ಪ್ರಮುಖ ಕಾರಣಗಳಲ್ಲಿ ಒಂದಾಯಿತು. ಝಾನ್ಸಿ ಲಕ್ಷ್ಮೀಬಾಯಿಯಂತಹ ರಾಣಿ ತನ್ನ ರಾಜ್ಯವನ್ನು ಕಳೆದುಕೊಳ್ಳುವ ಭೀತಿಯಿಂದ ಬ್ರಿಟಿಷರ ವಿರುದ್ಧ ಹೋರಾಡಿದಳು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಒಳಪಟ್ಟ ರಾಜ್ಯಗಳಾವುವು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ಅಡಿಯಲ್ಲಿ ಬ್ರಿಟಿಷರು ವಶಪಡಿಸಿಕೊಂಡ ಪ್ರಮುಖ ಭಾರತೀಯ ರಾಜ್ಯಗಳು ಹೀಗಿವೆ. ಸತಾರ 1848, ಸಬಲ್ಪುರ 1849, ಉದಯಪುರ 1852, ನಂತರ ಮರಳಿ ನೀಡಲಾಯಿತು. ನಾಗಪುರ 1853, ಝಾನ್ಸಿ 1853, ಅವಧ್ 1856. ಇದನ್ನು ಉತ್ತಮ ಆಡಳಿತವಿಲ್ಲ ಎಂಬ ಕಾರಣಕ್ಕೆ ವಶಪಡಿಸಿಕೊಳ್ಳಲಾಯಿತು. ಆದರೆ ದತ್ತು ನೀತಿಯಡಿ ಬರದಿದ್ದರೂ ಇದು ಬ್ರಿಟಿಷರ ವಿಸ್ತರಣಾ ನೀತಿಯ ಭಾಗವಾಗಿತ್ತು. ಇವುಗಳಲ್ಲಿ ಸತಾರ ಮೊದಲನೆಯದಾಗಿದ್ದು, ಝಾನ್ಸಿ ಮತ್ತು ನಾಗಪುರ ರಾಜ್ಯಗಳ ವಿಲೀನವು ಭಾರತೀಯರಲ್ಲಿ ವ್ಯಾಪಕ ಅಸಮಾಧಾನಕ್ಕೆ ಕಾರಣವಾಯಿತು.